ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಆಗಸ್ಟ್ ಇಪ್ಪತ್ತ ಮೂರು. ನಂಜನಗೂಡು: ದಕ್ಷಿಣ ಕಾಶಿ ನಂಜನಗೂಡಿನ ಚಾಮುಂಡಿ ಟೌನ್ಶಿಪ್ನಲ್ಲಿರುವ ಶ್ರೀ ಶ್ರೀನಿವಾಸ ಪೆರುಮಾಳ್ ದೇವಸ್ಥಾನದಲ್ಲಿ ಭಕ್ತರ ಸಮ್ಮುಖದಲ್ಲಿ ಶುಕ್ರವಾರ ಸಂಭ್ರಮದ ಶ್ರೀನಿವಾಸ ಕಲ್ಯಾಣೋತ್ಸವ ಜರುಗಿತು. ಬೆಳಗ್ಗೆ ಪ್ರೊಫೆಸರ್ ಡಾಕ್ಟರ್ ಭಾಷ್ಯಂ ಸ್ವಾಮೀಜಿಗಳ ನೇತೃತ್ವದಲ್ಲಿ ನಡೆದ ಕಲ್ಯಾಣೋತ್ಸವದಲ್ಲಿ ವಿವಿಧ ವಿಶೇಷ ಪೂಜಾ ಕೈಂಕರ್ಯಗಳು ನಡೆಯಿತು. ಇದೇ ವೇಳೆ ಟೌನ್ಶಿಪ್ ಹಾಗೂ ದುರ್ಗಾ ಏಜೆನ್ಸಿ ಮುಖ್ಯಸ್ಥರಾದ ತಿರುಮಲೈ ಸ್ವಾಮಿ ತಂಬೂರವರು ದೇವರಿಗೆ ಸ್ವರ್ಣಲೇಪಿತ ಕವಚವನ್ನು ಕೊಡುಗೆಯಾಗಿ ಸಮರ್ಪಿಸಿ ಕುಟುಂಬ ಸಮೇತ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ಅಲ್ಲದೆ ನೂರಾರು ಭಕ್ತರು ಕಲ್ಯಾಣೋತ್ಸವವನ್ನು ಕಣ್ತುಂಬಿಕೊಂಡು ದೇವರ ಕೃಪೆಗೆ ಪಾತ್ರರಾದರು. ಪೂಜೆಯಲ್ಲಿ ಪಾಲ್ಗೊಂಡ ಭಕ್ತಾದಿಗಳಿಗೆ ದೇವಾಲಯದಲ್ಲಿ ಪ್ರಸಾದ ವಿನಿಯೋಗ ವ್ಯವಸ್ಥೆ ಮಾಡಲಾಗಿತ್ತು. ಎನ್ ಶ್ರೀನಿವಾಸನ್ ಅವರು ಸೇರಿದಂತೆ ಮತ್ತಿತರರು ಈ ವೇಳೆ ಉಪಸ್ಥಿತರಿದ್ದು ಕಲ್ಯಾಣೋತ್ಸವದ ಸಕಲ ಸಿದ್ಧತೆಯನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿದರು.
ಇತಿ ಘಂಟಾನಾದಂ ಕೃತ್ವಾ ಅವಸರ್ಪಂತು ಯೇ ಭೂತಾ ಯೇ ಭೂತಾ ಭುವಿ ಸಂಸ್ಥಿತಾ ಯೇ ಭೂತಾ ವಿಘ್ನಕರ್ತಾರ ತೇ ಗಚ್ಚತ್ವಾಗ್ನಾಹರೇ ಪೃಥ್ವೀ ತ್ವಯಾ ಧೃತಾ ಲೋಕಾ ದೇವಿ ತ್ವಂ ವಿಷ್ಣುನಾ ಧೃತಾ ತ್ವಂಚಾಧಾರಯಾಮಾಂ ದೇವಿ ಪವಿತ್ರಂ ಕುರು ಶಾಸನಂ. ಓಂ ನಮಃ ಸದಸೇ
ನಮಃ ಸದಸೇ ಪುರೋಗಾಣಾಂ ಚಕ್ಷುಷೇ ನಮಃ ಪೃಥಿವ್ಯೈ
ನಮಃ ಸಖೀನಾಂ ನಮೋ ದಿವೇ ಸಪ್ರಧಸಭಾಂ ಮೇ ಗೋಪಾಯ
ಯೇ ಚ ಸಭ್ಯಾಃ ಸಭಾಸದಃ
ತಾನಿಂದ್ರಿಯಾವತಃ ಕುರು
ಸರ್ವಮಾಯುರುಪಾಸತಾಂ
ಸರ್ವೇಭ್ಯೋ ಶ್ರೀವೈಷ್ಣವೇಭ್ಯೋ ಗೋಬ್ರಾಹ್ಮಣೇಭ್ಯೋ ವಿದ್ವಜ್ಜನೇಭ್ಯೋ ಭಕ್ತಮಹಾಜನೇಭ್ಯೋ ನಮಃ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ
ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ.
ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ಯತಂ.
ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಷೇಣಂ ತಮಾಶ್ರಯೇ.
ಹರಿಃ ಓಂ ತತ್ಸತ್. ಶ್ರೀ ಗೋವಿಂದ ಗೋವಿಂದ ಗೋವಿಂದಃ. ಅದ್ಯ ಶ್ರೀ ಭಗವತೋ ಮಹಾಪುರುಷಸ್ಯ ಶ್ರೀ ಮಹಾವಿಷ್ಣೋರಾಜ್ಞೇಯಾಂ ಪ್ರವರ್ಧಮಾನಸ್ಯ ಅದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹ ಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂರು ಕೂಡ ಭಾಗಿಗಳಾಗಿದ್ದೀರಾ. ವೈವಾಹಿಕ ಜೀವನವನ್ನ ನಡೆಸುವಂತಹ ಸಂದರ್ಭದಲ್ಲಿ ಇಂತಹ ಭಗವತ್ ಪ್ರಾರ್ಥನೆ ವಿಶೇಷವಾದಂಥದ್ದು. ಅಂತಹ ತಿರುಕಲ್ಯಾಣ ಮಹೋತ್ಸವವನ್ನ ಶ್ರೀನಿವಾಸನಿಗೆ ನಿತ್ಯ ಕಲ್ಯಾಣ ರೂಪದಲ್ಲಿ ಸಮರ್ಪಣೆ ಮಾಡ್ತೀವಿ. ಆ ಸಮರ್ಪಣೆಯಾಗುವಂತಹ ತಿರುಕಲ್ಯಾಣ ಮಹೋತ್ಸವದ ಅಂಗವಾಗಿ ಲೌಕಿಕವಾಗಿ ನಾವು ಯಾವ ರೀತಿಯಾದಂತಹ ವಿವಾಹವನ್ನ ಏರ್ಪಾಡು ಮಾಡಿದ್ದೇವೋ ಆ ರೀತಿಯಾದ ಈ ಕಲಿಯುಗದಲ್ಲಿ ಮನುಷ್ಯರು ಮಾಡಿಕೊಳ್ಳತಕ್ಕಂತಹ ಕಲ್ಯಾಣದ ರೀತಿಯಲ್ಲಿ ಭಗವಂತ ತಾನು ಆದರ್ಶಪ್ರಾಯವಾಗಿ ನೆರವೇರಿಸಿಕೊಂಡು ಆದರ್ಶ ಪುರುಷನಾಗಿದ್ದಾನೆ. ಆದ್ದರಿಂದ ಇಲ್ಲಿ ಶಾಸ್ತ್ರವೆಲ್ಲವೂ ಕೂಡ ಮಾನುಷವಾಗಿ ಯಾವ ರೀತಿಯಾದಂತಹ ಮದುವೆಯಲ್ಲಿ ನಡೀತಕ್ಕಂತಹ ವ್ಯವಸ್ಥೆಗಳಿದೆಯೋ ಅದೇ ರೀತಿಯಾಗಿ ಭಗವಂತನಿಗೂ ಕೂಡ ನಾವು ಲೌಕಿಕವಾದಂತಹ ವಿವಾಹವನ್ನು ಮಾಡಿದ್ದೇವೆ. ಅವನು ಗಾಂಧರ್ವ ವಿವಾಹವಾಗುವಂತಹ ವ್ಯವಸ್ಥೆ. ಆದರೆ ಮನುಷ್ಯರ ಒಂದು ಒಳಿತಿಗೋಸ್ಕರವಾಗಿ ನಿತ್ಯವೂ ಕೂಡ ಭಗವಂತನಿಗೆ ಕಲ್ಯಾಣವನ್ನು ಮಾಡಬಹುದು. ಅಂತಹ ಈ ಕಲ್ಯಾಣ ಉತ್ಸವದಲ್ಲಿ ಭಾಗಿಗಳಾದ ನೀವೆಲ್ಲರೂ ಕೂಡ ಲೌಕಿಕವಾಗಿ ಮದುವೆಗೆ ಹೋದಂತಹ ಸಂದರ್ಭದಲ್ಲಿ ವಧುವರರಿಗೆ ಆಶೀರ್ವಾದ ಮಾಡಿ ಬರ್ತೀರ. ಇಲ್ಲಿ ಭಗವಂತನಿಗೆ ಆಶಿಸಿ ಹೋಗ್ತಕ್ಕಂತಹ ವ್ಯವಸ್ಥೆ. ನಾವೆಲ್ಲರೂ ಕೂಡ ಇವಾಗ ಅವನಿಗೆ ಯಥಾಶಕ್ತಿ ಅವನು ಕೊಟ್ಟಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ಮಾಡ್ತಾ ಇರ್ತಕ್ಕಂತಹ ವ್ಯವಸ್ಥೆಯಲ್ಲಿ ಭಗವಂತನಿಗೆ ನಮಸ್ಕಾರ ಪೂರ್ವಕವಾಗಿ ಕಾಣಿಕೆಯನ್ನು ಇದರಲ್ಲಿ ಸಮರ್ಪಣೆ ಮಾಡುವಂತವರು ಭಗವಂತನಿಗೆ ಓದಿಸ್ಬೋದು. ಈ ತಿರುಕಲ್ಯಾಣ ಮಹೋತ್ಸವದಲ್ಲಿ ಓದಿಸ್ತಕ್ಕಂಥವರು ಎಲ್ಲರ ಪಕ್ಕಕ್ಕೆ ನಿಮ್ಮ ಬಳಗ ಪಕ್ಕದಲ್ಲಿಯೇ ಬರುತ್ತೆ ತಟ್ಟೆ, ಎಲ್ಲರೂ ಈ ತಟ್ಟೆಯಲ್ಲಿ ಓದಿಸ್ಬೋದು. ಓಂ ಧ್ರುವಂತೇನ ಭಾಗಿಗಳಾಗಿ ಭಗವಂತನನ್ನ ಧ್ಯಾನಿಸಿ ದರ್ಶಿಸಿ ಕೃತಾರ್ಥರಾಗಬೇಕಾಗಿ ಸವಿನಯ ಪ್ರಾರ್ಥನೆ. ಈ ಕ್ಷಣದಿಂದ ಆರಂಭಗೊಂಡು ತಿರುಕಲ್ಯಾಣ ಹಾಗೆ ದ್ವಾದಶ ಕಲಶಗಳಲ್ಲಿ ಆವಾಹನ ಪುರಸ್ಸರವಾದಂತಹ ನೂತನ ಕವಚಕ್ಕೆ ತತ್ವಜ್ಞ ಆದಿ ವಿಶೇಷವಾದಂತಹ ಕವಚಾಂಗ ಹೋಮಗಳೆಲ್ಲವೂ ಕೂಡ ಏರ್ಪಾಡುಗೊಂಡು ಪ್ರಾಯಶ್ಚಿತ್ತ ಹೋಮಗಳೆಲ್ಲವೂ ಕೂಡ ನೆರವೇರಿಸಲ್ಪಡುತ್ತದೆ. ಭಕ್ತಾದಿಗಳೆಲ್ಲರೂ ಕೂಡ ಸಾವಕಾಶವಾಗಿ ಕುಳಿತು ಈ ಪೂಜಾ ಕೈಂಕರ್ಯದಲ್ಲಿ ಪಾಲ್ಗೊಂಡು ಕೃತಾರ್ಥರಾಗಬೇಕಾಗಿ ಸವಿನಯ ಪ್ರಾರ್ಥನೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀಶೈಲೇಶದಯಾಪಾತ್ರಂ ದೇಭಕ್ತ್ಯಾದಿ ಗುಣಾರ್ಣವಂ ಯತೇಂದ್ರ ಪ್ರವಣಂ ವಂದೇ ರಮ್ಯಯಾ ಮಾತರಂ ಮುನಿಂ ಲಕ್ಷ್ಮೀನಾಥ ಸಮಾರಂಭಾಂ ನಾದಯಾಮುನಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ. ಯೋ ನಿತ್ಯಮಚ್ಯುತಪದಾಂಬುಜಯುಗ್ಮಯುಗ್ಮ ವ್ಯಾಮೋಹತಸ್ತದಿತರಾಣಿ ತೃಣಾಯ ಮೇನೆ ಅಸ್ಮದ್ಗುರೋರ್ಭಗವತೋಸ್ಯ ದಯೈಕಸಿಂಧೋ ರಾಮಾನುಜಸ್ಯ ಚರಣೋ ಶರಣಂ ಪ್ರಪದ್ಯೆ. ಮಾತಾಪಿತಾ ಯುವತಯಸ್ತನಯಾ ವಿಭೂತಿಃ ಸರ್ವಂ ಯದೇವ ನಿಯಮೇನ ಮದನ್ವಯಾನಾಂ ಆದ್ಯಸ್ತನ ಕುಲವದೇ ವಕುಳಾಭಿರಾಮಂ ಶ್ರೀಮತ್ತದಂಗ್ರಿಯುಗಲಂ ಪ್ರಣಮಾಮಿ ಮೂರ್ಧ್ನಾ. ಭೂತಂ ಸರಶ್ಚ ಮಹದಾತ್ವಯ ಭಟ್ಟನಾಥ ಶ್ರೀಭಕ್ತಿಸಾರ ಕುಲಶೇಖರ ಯೋಗಿವಾಹ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.